ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಶ್ರೇಷ್ಠ ಪಾತ್ರ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಈ ಪಾತ್ರವನ್ನು ಇನ್ನು ಅವರ ತಾಯಿ ಕೂಡ ವಿರೋಧಿಸ್ತಿರ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರ ತಾಯಿ ಕೂಡ ಇಲ್ಲಿ ನಿಲ್ಲವಾಗಿದ್ದಾರೆ. ಹಾಗಾದರೆ ಏನಿದೆ ಸುದ್ದಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಭಾಗ್ಯಲಕ್ಷ್ಮಿ ಸೀರಿಯಲ್ ತುಂಬಾ ಅತಿ ದೊಡ್ಡವಾಗಿ TRP number 1 ಸ್ಥಾನ ಈಗ ಕಾಯ್ದಿರಿಸಿಕೊಂಡಿದೆ. ಇಲ್ಲಿ ಶ್ರೇಷ್ಠ ಮತ್ತು ತಾಂಡವನ ಈಗ ಮದುವೆ ಹೇಗೆ ಆಗುತ್ತೆ, ಇಲ್ಲಿ ಭಾಗ್ಯ ಬೇರೆ ಮದುವೆ ತಡಿತೀನಿ ಅಂತ ಬಂದು ನಿಂತಿದ್ದಾಳೆ. ಇದೆಲ್ಲ ನೋಡಿದ್ರೆ ಒಂದು ದೊಡ್ಡ ತಿರುವು ಕೂಡ ಪಡೆದುಕೊಳ್ತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ಈಗ ಶ್ರೇಷ್ಠ ತಾಯಿಯ ಪಾತ್ರವನ್ನು ಈ ಹಿಂದೆ ಮಾಡ್ತಿದ್ದವರು ಸಡನ್ನಾಗಿ ಕಣ್ಮರೆಯಾಗಿ ಹೋಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಇವರು ಕಣ್ಮರೆ ಕಾರಣ ಏನಂತೂ ಯಾವುದೇ ಅಧಿಕೃತ ಮಾಹಿತಿ ಸೀರಿಯಲ್ ತಂಡನಾಗಿರ್ಬೋದು ಇವರು ಕೂಡ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಆದರೆ ಇವರ ಜಾಗಕ್ಕೆ ಈಗ ರೀಪ್ಲೇಸ್ ಆಗಿ ಬಂದಿರೋದೇ ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ಈ ಹಿಂದೆ ಅಹಲ್ಯ ತಾಯಿಯ ಪಾತ್ರ ಮಾಡ್ತಿದ್ದಂಥ ಅದ್ಭುತವಾದಂಥ ನಟ ಬಂದಿದ್ದಾರೆ. ಸದ್ಯ ಹೌದು, ಸದ್ಯ ಅಹಲ್ಯ ತಾಯಿಯ ಪಾತ್ರವನ್ನು ಮಾಡ್ತಿದ್ರು ಮತ್ತು ವಿಲನ್ ಆಗಿ ಕೂಡ ಅಲ್ಲಿ ಮಾಡ್ತಿದ್ರು. ಇನ್ನು ಇಲ್ಲೂ ಕೂಡ ರಫ್ ಆ್ಯಂಡ್ ಟಫ್ ಕದರಾಗಿ ಬರಲಿದ್ದಾರೆ. ಈಗ ಶ್ರೇಷ್ಠ ಮದುವೆ ನಾನು ನಿಲ್ಲಿಸ್ತೀನಿ ಅಂತಲೂ ಕೂಡ ಈಗ ಬಂದಿರೋಂಥ ಈ ತಾಯಿ ಮಾಡ್ತಾರಂತ ನೋಡಬೇಕಾಗಿದೆ.